ಅವರಪ್ಪ ಇಷ್ಟೇ ಎಷ್ಟಿದ್ದಾರೆ, ಇವ್ನು ಹಿಂಗೆ ಇಷ್ಟುದ್ದ ಇದ್ದಾನೆ, ಅದನ್ನು ಪಾಸಿಟಿವ್ ಆಗೇ ಬಂತು. ದರ್ಶನ್ ಸರ್ ನಿಮ್ಗೆ ಒಂದು ಇಂಟರ್ವ್ಯೂಲಿ ಹೇಳ್ತಾರೆ, ನಾವು ಕಲಾವಿದ್ರ ಮಕ್ಕಳಾಗಿ ಹುಟ್ಟೋದೇ ನಮ್ಗೆ ಶಾಪ ಅಂತ. ಅದು ಆ್ಯಕ್ಚುಲಿ ನಿಜ.
ಹ್ಮ್ ಹ್ಮ್
ಅದು ನಾನು ಆಗಲೇ ಹೇಳ್ದಂಗೆ ಸಾಂಗು ಟ್ರೈಲರ್ಲ್ಲ ನಿಮ್ಗೆ ಜಸ್ಟ್ ಇನ್ವಿಟೇಷನ್ ಅಷ್ಟೇ. ಅವತ್ತಿಗೆ ದರ್ಶನ್ ಸರ್, ಸುದೀಪ್ ಸರ್ ಅಂತ ದೊಡ್ಡ ದೊಡ್ಡ ಅವರೇ ಮದಕರಿ ನಾಯಕನ ಕತೆ ಮಾಡ್ತಿದ್ದಾರೆ ಅನ್ನೋದು ಹೆಸರು ಓಡಾಡ್ತಾ ಇತ್ತು. ಈ ಜಾನರಲ್ಲಿ ನಾನು ಹೋದರೆ ನನಗೆ ಚೆನ್ನಾಗಿದೆ, ಚೆನ್ನಾಗಿರುತ್ತೆ, ಬಟ್ ರಿಸ್ಕ್ ಆಗತ್ತೆ ಅನ್ನಿಸ್ತು. ಮುಂಗಾರು ಮಳೆ ಬಂದಾಗ ಒಂದು ಹೊಸ ಫೀಲ್ ಇತ್ತಲ್ಲ, ಆ ಥರದ್ದು ಒಂದು ಫೀಲ್ ಬೇಕಾಗಿತ್ತು, ಒಂದು ಫೀಲ್ ಗುಡ್ ಮೂವಿ ಬೇಕಾಗಿತ್ತು. ನಮಗೂ ಲವ್ ಸ್ಟೋರಿ ಅಂದಾಗ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶ್ವಂತ್. ಇತ್ತೀಚೆಗಷ್ಟೇ Pranayam ಸಿನಿಮಾದ ಒಂದು ಟ್ರೈಲರ್ ಲಾಂಚ್ ಆಗುತ್ತೆ. ಆ ಟ್ರೈಲರ್ ಅಲ್ಲಿ ಭರವಸೆಯನ್ನ ಮೂಡಿಸ್ತಾ ಇರುವಂತದ್ದು ಯಾರು ಅಂತ ಅಂದ್ರೆ Rajavardan. ಈ ಹಿಂದಿನ ಸಿನಿಮಾದಲ್ಲೂ ಕೂಡ ತಾನು ಎಂಥ ಆಕ್ಟರ್ ಅಂತ ಕೂಡ ಅವರು ಪ್ರೂವ್ ಮಾಡಿದ್ರು. ಈಗ ಎರಡನೇ ಸಿನಿಮಾಗೆ ರೆಡಿ ಆಗಿದ್ದಾರೆ. ಸೊ ನನ್ನ ಜೊತೆ ಸದ್ಯಕ್ಕೆ ಕೂತಿರುವಂತದ್ದು Rajavardan. Welcome ಅಣ್ಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಹೇಗಿದ್ದೀರಾ? ಸೂಪರ್.
ಎಸ್, ಸೂಪರ್ ಆಗಿ ಟ್ರೈಲರ್ ಅಲ್ಲೂ ಕೂಡ ಸೂಪರ್ ಆಗಿ ಕಾಣಿಸ್ಕೊಳ್ತಾ ಇದ್ರಿ, ಒಂದು ರೊಮ್ಯಾಂಟಿಕ್ ಆಗಿ ಕೂಡ ಕಾಣಿಸ್ಕೊಳ್ತಾ ಇದ್ರಿ. So first cinema total action cinema, second romantic and ಒಂದು ಥ್ರಿಲ್ಲಿಂಗ್ ಕೂಡ ಕಾಣಿಸ್ಕೊಳ್ತು.
ಹ್ಞೂ
ಒಂದೊಂದ್ಸರಿ ಆ ಹೀರೋಯಿನ್ ಕಿರ್ಚಾಡೋದು ನೋಡಿ ಹಾರರ್ ಸಿನಿಮಾನಾಗ ಅಂತ ಕೂಡ ಒಂದು ಅನಿಸ್ತಾ ಇತ್ತು. ಸೊ ಯಾಕೆ ಸರ್ ಈ ಒಂದು ಚೇಂಜ್ ಅವ್ರು ಯಾಕೆ?
ಆರ್ಟಿಸ್ಟ್ ಆಗಿ ಬೇಕಾಗಿತ್ತು, ಬೇರೆ ಬೇರೆ ಪಾತ್ರಗಳು ಮಾಡಬೇಕು ಅಂತಲೇ ಇಂಡಸ್ಟ್ರಿಗೆ ಬಂದಿದ್ದು.
ಹ್ಮ್ ಹ್ಮ್
ಸೊ ಒಂದು bicchugatti ಆದಮೇಲೆ what next ಅಂದಾಗ ಬಂದಂಥ ಕತೆ, ಒಂದು ತುಂಬ ಸ್ಟ್ರಾಂಗ್ ಕಂಟೆಂಟ್ ಇಟ್ಕೊಂಡು ಬರ್ತಾ ಇದ್ದೀವಿ.
ಹ್ಮ್ ಹ್ಮ್
Pranayam ನೀವು ಟ್ರೈಲರಲ್ಲಿ ನೋಡಿರೋದಕ್ಕಿಂತ ಥಿಯೇಟ್ರಲ್ಲಿ ಬೇರೆಯೇ ಅನುಭವ ಆಗುತ್ತೆ ನಿಮಗೆ.
ಹ್ಮ್
ಟ್ರೈಲರ್, ಟೀಸರ್, ಸಾಂಗ್ಸ್ ಎಲ್ಲ ಜಸ್ಟ್ ಒಂದು ಇನ್ವಿಟೇಷನ್ ಅಷ್ಟೇ.
ಹ್ಮ್
ಒಂದು ಬೇರೆನೇ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ನಿಮಗೆ Pranayam ಸಿನಿಮಾ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ವೆದರಲ್ಲಿ ಶೂಟ್ ಮಾಡಿದ್ದೀವಿ, ಒಳ್ಳೆ ಮ್ಯೂಸಿಕ್ ಇದೆ.
ಹ್ಮ್
ನಿಮ್ಗೆ ತುಂಬ ನಿಮ್ಮ ದುಡ್ಡಿಗೆ ಅದು ಮೋಸ ಮಾಡಲ್ಲ ಸಿನಿಮಾ.
ಒಳ್ಳೆ ಗ್ರೀನರಿ ಇದೆ.
ತುಂಬ ಗ್ರೀನರಿ ಇದೆ, ಒಳ್ಳೆ ಆರ್ ಆರ್ ರೀ ರೆಕಾರ್ಡಿಂಗ್ ಆಗಿರ್ಬೋದು, ನಿಮಗೆ ಕ್ಯಾಮ್ರಾ ವರ್ಕ್ ಆಗಿರ್ಬೋದು.
ಓಕೆ ಓಕೆ
ಅಗೇನ್ ಕಂಟೆಂಟ್, ಆ ಕಂಟೆಂಟ್ ಮಾತಾಡುತ್ತೆ, ಅಂದರೆ ಪರ್ಫಾರ್ಮೆನ್ಸ್ ಮಾತಾಡುತ್ತೆ ನಿಮಗೆ ಥಿಯೇಟ್ರಿಂದ ಹೊರಗಡೆ ಬರಬೇಕಾದ್ರೆ.
ಹ್ಮ್ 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 ಅಂಡ್ ಟ್ರೈಲರ್ ಅಲ್ಲಿ ಸರ್ ನೋಟಿಸ್ ಮಾಡಿದ್ದೇನು ಅಂತ ಅಂದ್ರೆ, ಒಂದು ನಿಮ್ಮ ಆಕ್ಷನ್ ನೋಟಿಸ್ ಮಾಡಿದ್ವಿ, ರೊಮ್ಯಾಂಟಿಕ್ ಸೀನ್ಸ್ ನೋಟಿಸ್ ಮಾಡಿದ್ವಿ, ಅಂಡ್ ಹೀರೋಯಿನ್ ಹೇಳುವಂಥ ಕೆಲವೊಂದಷ್ಟು ಡೈಲಾಗ್ಗಳನ್ನ ನೋಟಿಸ್ ಮಾಡಿದ್ವಿ. ಆ ಡೈಲಾಗ್ಗಳ ಬಗ್ಗೆ ಹೇಳೋದಾದ್ರೆ, ಇತ್ತೀಚಿನ ಒಂದಷ್ಟು ಜೀವನದಲ್ಲಿ ನಡೀತಾ ಇರುವಂಥ ಒಂದು ಘಟನೆ, ಒಂದು ಹುಡುಗ ಒಂದು ಹುಡುಗಿ ಮಧ್ಯದಲ್ಲಿ ಏನಾಗಬೇಕು, ಒಂದು ರಿಲೇಶನ್ಶಿಪ್ ಆಗಿರ್ಬೋದು, ಮೆಂಟಲ್ ರಿಲೇಶನ್ಶಿಪ್, ಫಿಸಿಕಲ್ ರಿಲೇಶನ್ಶಿಪ್, ಅದ್ರ ಬಗ್ಗೆ ಒಂದಷ್ಟು ನೋಟಿಸ್ ಮಾಡಿದಾಗ ಸೊ ಈ ಒಂದು ಜನರೇಷನ್ಗೆ ಎಷ್ಟು ಮುಖ್ಯ ಆಗುತ್ತೆ?
ಹ್ಞೂ ಇಲ್ಲ, ಈ ಈ ಕತೆ ಈ ಜನ್ರೇಷನ್ ತುಂಬ ಮುಖ್ಯ ಆಗುತ್ತೆ. ಅಂದರೆ ಈ ಇವತ್ತಿನ ಫಿಲಿಮ್ ಮೇಕಿಂಗ್ ಬೇರೆ ಥರ ಹೋಗ್ತಾ ಇದೆ, ಬೇರೆ ಕಡೆಗೆ ಹೋಗ್ತಾ ಇದೆ ಫಿಲಿಮ್ ಮೇಕಿಂಗು.
ಹ್ಮ್
ತುಂಬ ಗ್ರೀನರಿ, ಹಳೆ ಕಾಲದ್ದು ಒಂದು ಎಸೆನ್ಸ್ ಇತ್ತಲ್ಲ ನಮಗೆ, ಮುಂಗಾರು ಮಳೆ ಬಂದಾಗ ಒಂದು ಹೊಸ ಫೀಲ್ ಇತ್ತಲ್ಲ, ಆ ಥರದ್ದು ಒಂದು ಫೀಲ್ ಬೇಕಾಗಿತ್ತು, ಒಂದು ಫೀಲ್ ಗುಡ್ ಮೂವಿ ಬೇಕಾಗಿತ್ತು.
ಹ್ಮ್ ಹ್ಮ್
ನಮಗೂ ಲವ್ ಸ್ಟೋರಿ ಅಂದಾಗ ಬೇರೆ ಬೇರೆ ಲವ್ ಸ್ಟೋರಿಗಳು ಬಂದಿತ್ತು ನನಗೆ. ಆಫ್ಟರ್ bicchugatti ತುಂಬ ಕತೆಗಳು ಬಂತು, ಒಂದಷ್ಟು ಆ್ಯಕ್ಷನ್ ಬಂತು, ಒಂದಷ್ಟು ಹಿಸ್ಟಾರಿಕಲ್ ಬಂತು. ಬೇರೆದೇ ಮಾಡಬೇಕು ಅಂತ ನನಗೂ ಒಂದು ಕಾಂಟ್ರಾಸ್ಟಲ್ಲಿ ಬರಬೇಕು ಅನ್ನೋದೊಂದಿತ್ತು.
ಹ್ಮ್ ಹ್ಮ್
ಅಂಥ ಟೈಮಲ್ಲಿ Pranayam ಕತೆನ ಒಪ್ಕೊಂಡೆ.
ಹ್ಮ್
ಅಂದರೆ ಈ ಪ್ರತಿ ಫ್ಯಾಮಿಲಿಲಿ ಅನುಭವಿಸಿರ್ತಾರೆ ಆ ಅದನ್ನು, ಅದೊಂದು ಪೇಯ್ನ್ ಆಗಿರ್ಬೋದು, ಅದೊಂದು ಎಂಜಾಯ್ಮೆಂಟ್ ಆಗಿರ್ಬೋದು, ಅದನ್ನೆಲ್ಲ ನೋಡಿರ್ತಾರೆ. ಇವತ್ತಿನ ಜನ್ರೇಷನ್ಗೆ ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ ಪಿಕ್ಚರು. ನಾನು ಆಗಲೇ ಹೇಳ್ದಂಗೆ ಸಾಂಗು ಟ್ರೈಲರ್ಲ್ಲ ನಿಮ್ಗೆ ಜಸ್ಟ್ ಇನ್ವಿಟೇಷನ್ ಅಷ್ಟೇ. ಆ ಹುಡುಗ ಹುಡುಗಿ ಮಧ್ಯದಲ್ಲಿರೋ ಒಂದು ಪ್ಯೂರೆಸ್ಟ್ ಲವ್ ಅನ್ನೋ ಒಂದು ಫಾರ್ಮ್ ಇದೆಯಲ್ಲ, ಅದನ್ನೇ ನಿಮಗೆ ಇಡೀ ಸಿನಿಮಾ ಬೇರೆ ಥರ ತಗೊಂಡೋಗುತ್ತೆ.
ಹ್ಮ್
ಅಂದರೆ ಪರ್ಫಾರ್ಮೆನ್ಸ್ ವೈಸು ನನ್ನನ್ನು ಬೇರೆ ಥರ ನೋಡ್ಬೋದು ನೀವು.
ಹ್ಮ್
End of the day cinema ಮುಗಿಸ್ಕೊಂಡು ಹೊರಗಡೆ ಬಂದರೆ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದ ಇವನು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಅಂದರೆ ಅಷ್ಟು ಮಟ್ಟಿಗೆ ಇದೆ ಅಲ್ಲಿ ಪರ್ಫಾರ್ಮೆನ್ಸ್ ಸ್ಕೋಪು.
ಹ್ಮ್ ಹ್ಮ್
ಅಂದರೆ ಬೇರೆ ಲವ್ ಸ್ಟೋರಿಗಳಲ್ಲಿ ನಿಮಗೆ ಅಷ್ಟು ಸ್ಕೋಪ್ ಇರೋದಿಲ್ಲ.
ಹ್ಮ್ ಹ್ಮ್
ಅಂದರೆ ಕತೆ ಮೇಲೆ ಹೋಗ್ತೀವಿ, ಬೇರೆ ಏನೇನೋ ಇರುತ್ತೆ. ಇದರಲ್ಲಿ ಪರ್ಫಾರ್ಮ್ ಮಾಡೋಕ್ಕೆ ನಿಮಗೆ ತುಂಬ ಸ್ಪೇಸ್ ಇದೆ.
ಹ್ಮ್
ಅಂದರೆ ಆಟ ಆಡ್ಕೊಂಡು ಪರ್ಫಾರ್ಮ್ ಮಾಡಿದ್ದೀವಿ ಅದನ್ನು.
ಹ್ಮ್ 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 ಸರ್, ಸಿನಿಮಾ ಹೊರತುಪಡಿಸಿ ಮಾತಾಡೋದಾದ್ರೆ ನಿಮ್ಮ ಒಂದು ಸಿನಿಮಾ ಬ್ಯಾಕ್ಗ್ರೌಂಡ್ ಇಂದನೇ ನೀವು ಬಂದಿದ್ದು. ಸೊ ತಂದೆ ಕೂಡ ಒಬ್ಬ ದೊಡ್ಡ ಆರ್ಟಿಸ್ಟ್. ಸೊ ನೆಕ್ಸ್ಟ್ ನಾನು ಆರ್ಟಿಸ್ಟ್ ಆಗಬೇಕು ಅಂತ ಅನ್ಕೊಂಡಾಗ ಈ ಥರ ಒಂದು ಸಿನಿಮಾದ ಮೂಲಕ ಲಾಂಚ್ ಆದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಥಾಟ್ಸ್ ಆವಾಗ ಒಂದು ಇರುತ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಯಾವ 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 ಥರ ಒಂದು ಜಾನರ್ ನಾನು ಲಾಂಚ್ ಆಗಬೇಕು ಅಂತ ಅನ್ಕೊಂಡಿದ್ದೆ?
ಅಂದರೆ ತುಂಬ ಪ್ರಯತ್ನಗಳಾಯಿತು ಆಗ. ನಾನು ಇಂಡಸ್ಟ್ರಿಗೆ ಬರಬೇಕು ಅಂದಾಗ ನನಗೆ ತುಂಬ ಹೊಸದು. ಸೊ ಒಂದಷ್ಟು ಪ್ರಯತ್ನಗಳು ಪಟ್ವಿ, ಒಂದಷ್ಟು ಟ್ರೈನಿಂಗ್ ಕೂಡ ಮಾಡಿದೆ ನಾನು. ಬೇರೆ ಬೇರೆ ಸಿನಿಮಾಗೆ ಬೇಕಾಗಿರೋದಂಥ ಒಬ್ಬ ಹೀರೋಗೆ ಏನೇನು ಬೇಕೋ ಅದೆಲ್ಲ ಟ್ರೈನಿಂಗು ಮಾಡಿದೆ. ಅದಾದಮೇಲೆ ಬೇರೆ ಬೇರೆ ಪ್ರಯತ್ನಗಳು ಕೂಡ ಮಾಡಿದ್ವಿ. ಇಲ್ಲ ಬೇರೆ ಏನೋ ಬೇಕು, ಬೇರೆ ಏನೋ ಬೇಕು ಅನಿಸ್ತಿತ್ತು. ಅಂದರೆ ಇಂಡಸ್ಟ್ರೀಲಿ ಸುಮಾರು ವರ್ಷ ಉಳಿಬೇಕು, ಪ್ಲಸ್ ನಾವೇನೋ ದೊಡ್ಡದಾಗಿ ಮಾಡಬೇಕು ಅಂತ ಇಂಡಸ್ಟ್ರಿಗೆ ಬಂದಿರೋದು, ಆ ಒಂದು ವಿಷನ್ ಇಟ್ಕೊಂಡು ಬಂದಿರೋದು. ಸೊ ಅದು ಆ ಟೈಮಲ್ಲಿ ನನಗೆ ಒಂದು ಹಿಸ್ಟಾರಿಕಲ್ ಜಾನರ್ನ ತೊಗೊಂಡ್ರೆ ಇದು ಯಾರು ಟಚ್ ಮಾಡಿಲ್ಲ. ಅಂದರೆ ನಿಮಗೆ ಅವತ್ತಿಗೆ ದರ್ಶನ್ ಸರ್, ಸುದೀಪ್ ಸರ್ ಅಂತ ದೊಡ್ಡ ದೊಡ್ಡವರೇ ಮದಕರಿ ನಾಯಕನ ಕತೆ ಮಾಡ್ತಿದ್ದಾರೆ ಅನ್ನೋದು ಹೆಸರು ಓಡಾಡ್ತಾ ಇತ್ತು. ಈ ಜಾನರಲ್ಲಿ ನಾನು ಹೋದರೆ ನನಗೆ ಚೆನ್ನಾಗಿದೆ, ಚೆನ್ನಾಗಿರುತ್ತೆ, ಬಟ್ ರಿಸ್ಕ್ ಆಗತ್ತೆ ಅನ್ನಿಸ್ತು. ಬಟ್ ನನ್ನ ಕಷ್ಟ ಆದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ಅದಕ್ಕೆ ಒಂದು ತ್ರೀ ಇಯರ್ಸ್ ಎಫರ್ಟ್ ಹಾಕಿ ಸಿನಿಮಾನ ಮಾಡಿದೆ. ತುಂಬ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಯಿತು. ಮೇ ಬಿ ಅವತ್ತು ಆ ರಿಸ್ಕ್, ಆ ಸ್ಟೆಪ್ಪೇ ಈಗಿನ ಎಲ್ಲ ಸಿನಿಮಾಗಳು, ಕೈ ತುಂಬ ಕೆಲಸ, ಕೈ ತುಂಬ ದುಡ್ಡು ಎಲ್ಲ ಆ ರಿಸ್ಕಿಂದನೇ ಬಂದಿದ್ದು.
ಹ್ಮ್ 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 ಆ್ಯಂಡ್ ಸರ್, ಈಗ Dingri nagaraj ಅನ್ನೋ ಒಂದು ನಿಮಗೆ ಒಂದು ಟ್ಯಾಗ್ ಇದೆ, ಸೊ ಅವರ ಮಗ ಅನ್ನೋ ಒಂದು ಟ್ಯಾಗ್ ಇದೆ.
ಹ್ಞೂ
ಬಟ್ ಈ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಸಿನಿಮಾದಲ್ಲಿ ಹೋಗೋದಿದೆಯಲ್ಲ, ಅದು ನಿಮಗೆ ಪ್ಲಸ್ ಅನ್ಸುತ್ತಾ ಮೈನಸ್ ಅನ್ಸುತ್ತಾ?
ಹ್ಞೂ
ಯಾಕಂದ್ರೆ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಸೊ ಅವರು ಫುಲ್ ಕಾಮಿಕ್ ಆಗಿ ಕಾಮಿಡಿಯಾಗಿ ಮಾಡ್ತಾ ಮಾಡ್ಕೊಂಡ್ ಬರ್ತಾ ಇದ್ರು, ಹೀರೋ ಈ ತರ ಒಂದು ಎಂಟ್ರಿ ಕೊಟ್ಟಿದ್ದಾರೆ ಮಗ.
ಹ್ಞೂ ಹ್ಞೂ
ಸೊ ಅದು ಯಾವ ರೀತಿಯಾಗಿ ಚಾಲೆಂಜ್ ಆಗುತ್ತೆ ನಿಮ್ಮ ಕರಿಯರ್ಗೆ ಅಂತ, ಪ್ಲಸ್ ಆರ್ ಮೈನಸ್?
ಅದು ಪ್ಲಸ್ಸು ಆಗಲ್ಲ, ಆ್ಯಕ್ಚುಲಿ ಮೈನಸ್ ಆಗತ್ತೆ. ಅಂದರೆ ದರ್ಶನ್ ಸರೇ ನಿಮ್ಗೆ ಒಂದು ಇಂಟರ್ವ್ಯೂಲಿ ಹೇಳ್ತಾರೆ, ನಾವು ಕಲಾವಿದ್ರ ಮಕ್ಕಳಾಗಿ ಹುಟ್ಟೋದೇ ನಮಗೆ ಶಾಪ ಅಂತ. ಅದು ಆ್ಯಕ್ಚುಲಿ ನಿಜ.
ಹ್ಮ್ ಹ್ಮ್
ಅದು ತುಂಬ ಕಮ್ಮಿ ಜನ ಕ್ಕೆ ಮಾತ್ರ ಅದು ಪ್ಲಸ್ ಆಗ್ಬೋದು. ನನ್ನ ವಿಚಾರದಲ್ಲಿ ಆಗಿಲ್ಲ. ಅಂದರೆ ಇಲ್ಲಿ ಯಾರು ನಿಮಗೆ ರೆಡ್ ಕಾರ್ಪೆಟ್ ಹಾಕಿ welcome ಮಾಡಲ್ಲ. ಈ ಇಂಡಸ್ಟ್ರಿನೇ ಬೇರೆ ಥರ ನಡೆಯೋದು.
ಹ್ಮ್
ನಮ್ಮ ಪ್ರಯತ್ನ, ನಮ್ಮ ಸಿನಿಮಾಗಳು, ನಮ್ಮ ಸಿನಿಮಾ ಕಲೆಕ್ಷನ್ಸು, ಬಿಸ್ನೆಸ್ಸು, ಅದ್ರ ಮೇಲೆ ಒಬ್ಬ ಹೀರೋನ ಇಲ್ಲಿ ಜಡ್ಜ್ ಮಾಡ್ಕೊಂಡು ಹೋಗೋದು.
ಹ್ಮ್ ಹ್ಮ್
ಇಂಥವ್ರ ಮಗ ಅಂದ ತಕ್ಷಣ ಯಾರು ಬರಲ್ಲ. ಸೊ ಆ ಥರ ಬಂದಿದ್ದರೆ ಇಷ್ಟೊತ್ತಿಗೆ ತುಂಬ ಸಿನಿಮಾಗಳು ಆಗೋಗ್ಬಿಡ್ತಿತ್ತೇನೋ.
ಹ್ಮ್ ಹ್ಮ್
ಅದೆಲ್ಲ ಸುಳ್ಳು. ನಿಮ್ಗೊಂದು ಜಸ್ಟ್ ವಿಸಿಟಿಂಗ್ ಕಾರ್ಡ್ ಥರ, ಇಂಥವ್ರ ಮಗ ಅಂತೆ ಅಂದರೆ ತಿರುಗಿ ನೋಡ್ಬೋದು ಅಷ್ಟೇ, ಬಟ್ ಯಾವುದೇ ಥರದ ಯೂಸ್ ಆಗಲ್ಲ.
ಹ್ಮ್ ಓಕೆ, ಈಗ Dingri nagaraj ಅವ್ರ ಮಗ ಹೀರೋ ಆಗ್ತಾ ಇದ್ದಾನೆ ಅಂತ ಅಂದಾಗ ಸೊ ನಿಮ್ ಮುಂದೆ ಒಂದಷ್ಟು ಕಮೆಂಟ್ಗಳು ಪಾಸ್ ಆಗಿರುತ್ತೆ, ಹಿಂದೆ ಮುಂದೆ ಸೈಡ್ ಅವ್ರು ಇವರು ಅಂತ ಎಲ್ಲ ಕಮೆಂಟ್ ಪಾಸ್ ಆಗಿರುತ್ತೆ. ಅದರಲ್ಲಿ ಒಳ್ಳೆ ಕಮೆಂಟ್ ಅಂತ ಅನ್ಸಿದ್ದು ಯಾವುದು, ವರ್ಸ್ಟ್ ಕಮೆಂಟ್ ಅಂತ ಅನ್ಸಿದ್ದು ಯಾವುದು?
ಇಲ್ಲ, ತುಂಬ ಪಾಸಿಟಿವ್ ಆಗಿತ್ತು, ಒಂದು ವಾರ್ಮ್ welcome ಇತ್ತು ಅವತ್ತಿಗೆ. ತುಂಬ ಚೆನ್ನಾಗಾಯ್ತು. ಅಂದರೆ ನಾವು Dingri nagaraj ಅವ್ರ ಮಗ ಹೇಗಿರ್ತಾರೆ ಅಂತ ಒಂದು ಇಮ್ಯಾಜಿನ್ ಅಂದರೆ ನಿಮಗೆಲ್ಲೋ ಕುಳ್ಳಕ್ಕೆ ಆ ನಮ್ಮ ತಂದೆ ಆ ಯಂಗೇಜಲ್ಲಿ ಯಾವ ಥರ ಇದ್ರಲ್ಲ ಆ ಥರನೇ ಇರ್ತಾನೆ ಅಂತ ಎಕ್ಸ್ಪೆಕ್ಟೇಷನ್ಸ್ ಇದ್ದಾಗ ನಾವೇನಂತ ಮಾಡಿದ್ವಿ ಅಂದರೆ, ಭುವನ್ ಅವ್ರ ಹತ್ರ ಒಂದು ಬೆಸ್ಟ್ ಫೋಟೋಶೂಟ್ ಮಾಡಿ, ಅದಕ್ಕೊಂದಷ್ಟು ಒಳ್ಳೆ ಕಾಸ್ಟ್ಯೂಮ್ಸು, ಪ್ರೆಸೆಂಟೇಷನ್ ಏನೇ ಆಗಲಿ ಪ್ರೆಸೆಂಟೇಷನ್ ಇಂಪಾರ್ಟೆಂಟು.
ಹೌದು. ಹಾ. ಹ್ಮ್
ನಾನು ಬೇರೆ ಥರನೇ ಪ್ರೆಸೆಂಟ್ ಆದೆ ಇವತ್ತು.
ಹ್ಮ್
the best photoshoot ಮಾಡಿ, ಒಂದಷ್ಟು ಖರ್ಚು ಮಾಡಿ, ಮೀಡಿಯಾಗಳಿಗೆಲ್ಲ ಅದನ್ನು ತುಂಬ ದೊಡ್ಡ ಮಟ್ಟಕ್ಕೆ ಅದನ್ನು ವೈರಲ್ ಆಯಿತು.
ಹ್ಮ್
ಇಂಥವ್ರ ಮಗ ಹಿಂಗಿದಾನ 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 ಅಂತ ಅಂದರೆ ನನ್ನ ಹೈಟು, ಪರ್ಸ್ನಾಲಿಟಿ ತುಂಬ ಪ್ಲಸ್ ಆಯಿತು ಅದು.
ಹ್ಮ್
ನಿಮ್ಗೆ ತುಂಬ ಪಾಸಿಟಿವ್ ಆಗೇ ಬಂತು ಅದು, ನೆಗೆಟಿವ್ ಬರಲಿಲ್ಲ.
ಹ್ಮ್ ಹ್ಮ್
ನೆಗೆಟಿವ್ ಅಂದರೆ ಅವರಪ್ಪ ಇಷ್ಟೇ ಎಷ್ಟಿದ್ದಾರೆ, ಇವ್ನು ಹಿಂಗೆ ಇಷ್ಟುದ್ದ ಇದ್ದಾನೆ, ಅದನ್ನು ಪಾಸಿಟಿವ್ ಆಗೇ ಬಂತು.
<laughs> ಓಕೆ.
ಖುಷಿ ಆಯಿತು.
ಹ್ಮ್ ಹ್ಮ್
ಮೇ ಬಿ ಆ ಆ ವಾಮ್ನೆಸ್ಸೇ ಇವತ್ತಿಗೂ ನಮ್ಮನ್ನ ಕರ್ಕೊಂಡ್ಬಂದಿದ್ದು.
ಹ್ಮ್ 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 ನೀವು ಕ್ವಶನ್ ಮಾಡಿದ್ರ ಸರ್ ಅಪ್ಪಂಗೆ ಯಾವ ತರ, ನಾನು ಯಾಕೆ ಹೆಂಗೆ ಎಷ್ಟು ನೈಟ್ ಹೆಂಗಾಗ್ಬಿಟ್ಟೆ ಅಂತ?
ಇಲ್ಲ, ನನ್ನ ತಾಯಿ ಕಡೆ ಎಲ್ಲ ಒಳ್ಳೆ ಹೈಟ್ ಇದ್ದಾರೆ.
ಓಕೆ, ತಾಯಿ ಜೀನ್ಸ್ ಒಂದಿದೆ ನಿಮಗೆ.
May be may be height, weight, personality ಒಳ್ಳೇದು ಬಂದಿತ್ತು ಅನ್ಸುತ್ತೆ ಸಿನಿಮಾಗೆ ಬಂದಿದ್ದು. ಇಲ್ಲಾಂದ್ರೆ ಮೇ ಬಿ ಬರ್ತಾ ಇರಲಿಲ್ಲ ನಾನು ಕೂಡ.
ಓಕೆ, ಅಂದ್ರೆ ಚಿಕ್ಕ ವಯಸ್ಸಿನ ಸಿನಿಮಾನೇ ಮಾಡ್ಬೇಕು ಅಂತ ಆಯ್ತಾ ನಿಮ್ಗೆ?
ಇಲ್ಲ, ಟೂ ತೌಸಂಡ್ ಟ್ವೆಲ್ವರೆಗೂ ನನಗೆ ಸಿನಿಮಾ ಮಾಡಬೇಕು ಅನ್ನೋದು ಯಾವುದೇ ಇರಲಿಲ್ಲ.
ಏನ್ ಅನ್ಕೊಂಡಿದ್ರಿ, ಏನ್ ಮಾಡ್ಬೇಕು ಅಂತ?
ಅಂದರೆ ನಿಮಗೆ ಆ ಹುಡುಗಾಟದ ಟೈಮ್ ಇರುತ್ತಲ್ಲ, ಒಂದು ಸಾರಿ ಬಿಸ್ನೆಸ್ ಮಾಡಬೇಕು ಅನ್ಸುತ್ತೆ, ಇನ್ನೊಂದು ಸಾರಿ ನಾನು ಹೀರೋ ಆಗಬೇಕು ಅನ್ಸುತ್ತೆ, ಒಂದು ಸಾರಿ ಮಿನಿಸ್ಟರ್ ಆಗ್ಬಿಡೋಣ ಇದೆಲ್ಲ ಬೇಡ ಅನ್ಸುತ್ತೆ.
ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ ಮೈಂಡ್. ಇಂಟ್ರೆಸ್ಟ್ ಇದೆ ನಿಮ್ಗೆ ಪಾಲಿಟಿಕ್ಸ್ ಅಲ್ಲಿ?
ಪೊಲಿಟಿಕಲ್ ಇಂಟ್ರೆಸ್ಟ್ ಇತ್ತು ಅಂದರೆ ನಿಮಗೆ ಆ ಏಜ್ ಯಾವ ಥರ ಇರುತ್ತೆ ಅಂದರೆ ಎಲ್ಲ ಮಾಡ್ಬಿಡ್ತೀವಿ ನಾವು, ನಮ್ಮ ಕೈಯಲ್ಲಿ ಏನಾಗಲ್ಲ ಆ ಥರ ಇಮ್ಯಾಜಿನೂ ಮಾಡೋಕ್ಕಾಗಲ್ಲ, ಅದನ್ನೆಲ್ಲ ಮಾಡ್ತೀನಿ ಅನ್ನೋ ಥರ ಕಾನ್ಫಿಡೆನ್ಸ್ ಇತ್ತು.
ಓಕೆ ಓಕೆ
ಆಮೇಲೆ ಸಿನಿಮಾ ಅನ್ನೋದು ಟು ತೌಸಂಡ್ ಹಾಂ ಟ್ವೆಲ್ ಟ್ವೆಲ್ವರೆಗೂ ನಾನು ಓದ್ತಾ ಇದ್ದೆ.
ಸೀರಿಯಸ್ ಆಗಿ ತಗೊಂಡಿದ್ದು ಟ್ವೆಲ್ ಇಂದ?
ನಾನು ಚಿತ್ರಕಲಾ ಪರಿಷತ್ತಲ್ಲಿ two thousand twelve passed out masters.
Okay okay
ಅದಾದ ತಕ್ಷಣವೇ ತರ್ಟೀನಿಂದ ಸೀರಿಯಸ್ ಆಗಿ ತೊಗೊಂಡಿದ್ದು ಸಿನಿಮಾ.
ತರ್ಟೀನ್ ಸೀರಿಯಸ್ ಆಗಿ.
ಹ್ಞೂ
ಸೊ ಅವಾಗ ಹೆಂಗಿದ್ರಿ, ಸಣ್ಣಕ್ಕೆ ಹಂಗಿದ್ರ ಇಲ್ಲ?
ತುಂಬ ಸಣ್ಣಕ್ಕಿದ್ದೆ,
ಓಕೆ, ಎಷ್ಟಿತ್ತು ವೆಯ್ಟ್ ಅವಾಗ?
ಮೇ ಬಿ ಒಂದು seventy seventy eight maybe ಅಷ್ಟೇ ಇತ್ತು.
Seventy. Okay ಓಕೆ, ಹಂಗಾದ್ರೆ ವರ್ಕೌಟ್ ಶುರು ಮಾಡಿದ್ರೆ ತರ್ಟೀನ್ ಇಂದ ನೀವು?
ಸಿನ್ ವರ್ಕೌಟ್ಗೆ ಪಾನಿಪುರಿ ಕಿಟ್ಟಿ ಅವ್ರ ಹತ್ರ ನನ್ನ ತರುಣ್ ಸುಧೀರ್ ಅವ್ರು ಜಾಯಿನ್ ಮಾಡಿಸಿದ್ರು.
ಹಾ.
ಲೋಗೋ ಸಿನಿಮಾ ಅಂದರೆ ಏನೇನು ಬೇಕು ಅದಕ್ಕೆ ಒಂದಷ್ಟು ಕಲಿಬೇಕಾಗತ್ತೆ.
ಹ್ಮ್ ಹ್ಮ್
ಅಂದರೆ ಕಲಾವಿದರು ಮಕ್ಕಳೇ ಅಲ್ವಾ ಎಲ್ಲ, ಈ ಥರ ಇರ್ಬೇಕು ನೀನು ಅಂದ್ಬಿಟ್ಟು ಅವರು ಒಂದಷ್ಟು ರೆಡಿ ಮಾಡಿಸಿದ್ರು.
ಹ್ಮ್ ಹ್ಮ್
ಆ ನಿನಾಸಮ್ಮಿಂದ ಒಂದಷ್ಟು ಜನ ಆರ್ಟಿಸ್ಟ್ಗಳನ್ನ ಕರೆಸಿ ಅವ್ರ ಹತ್ರ ವರ್ಕ್ಶಾಪ್ಗಳು ಮಾಡಿಸೋದಾಗಲಿ, ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಬೇಕು, ಜಿಮ್ನಾಸ್ಟಿಕ್ ಪ್ರಾಕ್ಟೀಸ್ ಮಾಡಬೇಕು, ಒಬ್ಬ ಹೀರೋಗೆ ನೀನು ನೋಡೋ ಹೀರೋ ಇಷ್ಟೆಲ್ಲ ಮಾಡಬೇಕು, ಸೊ ನೀನು ಇದೇ ಥರ ಮಾಡಬೇಕು ಅಂತ ಒಂದಷ್ಟು ಟ್ರೈನ್ ಮಾಡಿಸೋದು.
ಹ್ಮ್ ಹ್ಮ್ ಹ್ಮ್
ನಾನು ತರ್ಟೀನ್ ಫೋರ್ಟೀನ್ ಎಲ್ಲ ಬರೀ ಟ್ರೈನಿಂಗಲ್ಲೇ ಇದ್ದೆ.
ಓಕೆ
ತುಂಬ ಸೀರಿಯಸ್ ಆಗಿ ತೊಗೊಂಡು ಅದನ್ನು ಟ್ರೈನ್ ಮಾಡಿ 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 ಓಕೆ ನಾನು ಸಿನಿಮಾ ಮಾಡ್ಬೋದು ಅಂದಾಗಲೇ ಸಿನಿಮಾಗೆ ನಾನು ಬಂದಿದ್ದು,
ಹ್ಮ್ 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 ಸೊ ಅಲ್ಲಿಂದ ಟೇಕ್ ಆಫ್ ಆಯ್ತು.
ಜರ್ನಿ ಸ್ಟಾರ್ಟ್ ಆಯಿತು. ಹ್ಞೂ
ಬ್ಯಾಕ್ಗ್ರೌಂಡ್ ಇಟ್ಕೊಂಡಿರೋರು ಒಂದು ಮಕ್ಳುಗಳು ಏನಿದ್ದಾರೆ ಅವರು ಕೂಡ ಒಂದಷ್ಟು ಸಿನಿಮಾ ಮಾಡಿದ್ದಾರೆ. ಹಿಂಗೆ ಸಿನಿಮಾ ಮಾಡಿ ಫೇಡ್ ಆಗಿರೋರು ಕೂಡ ಇದ್ದಾರೆ, ಇಂದಿಗೂ ಸ್ಟ್ರಗಲ್ ಮಾಡ್ತಾ ಇರೋರು ಇದ್ದಾರೆ, ಇಂದಿಗೂ ಸಿನಿಮಾ ಮಾಡಿ ಸಕ್ಸಸ್ ಕಾಣದೇ ಇರೋರು ಕೂಡ ಇದ್ದಾರೆ. ಈ ಮಧ್ಯದಲ್ಲಿ ಬ್ಯಾಕ್ಗ್ರೌಂಡ್ ಇಟ್ಕೊಂಡಿರೋ ನೀವು ಹೇಳಿದ್ರೆ ಅವಾಗಲೇ ದರ್ಶನ್ ಸರ್ ಹೇಳಿದ್ರು ಏನು ವರ್ಡ್ ಅಂತ. ಸೊ ನಿಮ್ಗೆ ಹೆಂಗ್ ಅನ್ಸುತ್ತೆ ಇವ್ರನ್ನೆಲ್ಲ ನೋಡ್ತಿದ್ದಾಗ? ಸೊ ನನ್ನ ಜರ್ನಿ ಹೆಂಗ್ ಹೋಗ್ಬೋದು, ನನ್ನ ಸೆಲೆಕ್ಷನ್ ಯಾವ ರೀತಿಯಾಗಿರ್ಬೋದು, ಸೊ ನನ್ನ ಸೆಲೆಕ್ಷನ್ ಮೆಚುರಿಟಿ ಯಾವ ರೀತಿಯಾಗಿರ್ಬೋದು ಅಂತ ನಿಮ್ಗೆ ಏನೇನೆಲ್ಲ ಅನ್ಸುತ್ತೆ ಆ ಟೈಮ್?
ಅಂದರೆ ನಿಮಗೆ ಇಂಡಸ್ಟ್ರಿಗೆ ಬಂದಾಗ ಇಲ್ಲಿ ಏನೂ ಗೊತ್ತಾಗಲ್ಲ.
ಹ್ಮ್
ನಾವು ನಮ್ಮ ತಂದೆ ಇಷ್ಟು ವರ್ಷ ನಲ್ವತ್ತು ವರ್ಷ ಇಂಡಸ್ಟ್ರಿ ಇದ್ದಾರೆ, ನಮಗೆ ಈಸಿ ಅಂದ್ಕೊಂಡು ನಾವು ಬಂದಿರ್ತೀವಿ.
ಹ್ಮ್ ಹ್ಮ್
ಮೇ ಬಿ ಏನೇ ಕಲ್ತಿದ್ರು ನಮಗೊಂದು welcome ಇರುತ್ತೆ ಅಂದ್ಕೊಂಡು ನಾವು ಬಂದಿರ್ತೀವಿ.
ಹ್ಮ್
ಬಟ್ ಅದು ಇಲ್ಲಿಗೆ ಬಂದಮೇಲೆ ಗೊತ್ತಾಗತ್ತೆ ಅದು ಸುಳ್ಳು ಅಂತ.
ಹ್ಮ್
ಅದು ಯಾವುದು ವರ್ಕ್ ಆಗಲ್ಲ ಇಲ್ಲಿ. ನಿಮಗೆ ಗೊತ್ತಾಗಬೇಕು ಇಂಡಸ್ಟ್ರಿ ಏನು, ನೀವು ಯಾರ ಮುಂದೆ ನಿಂತ್ಕೊಂಡು ಮಾತಾಡ್ತಿದ್ದೀರೋ ಆ ವ್ಯಕ್ತಿ ಯಾರು, ನಿಮಗೆ ಮೋಸ ಮಾಡ್ತಿದಾರಾ ಇಲ್ಲ ಅಂದರೆ ಅದು ನಿಜವಾಗ್ಲೂ ಜೆನ್ಯೂನ್ ಅನ್ನೋದು ನಿಮಗೆ ಗೊತ್ತಾಗಕ್ಕೆ ಒಂದು ಟೂ ತ್ರೀ ಇಯರ್ಸ್ ಹಿಡಿದು ಬಿಡುತ್ತೆ.
ಹ್ಮ್ ಹ್ಮ್
ಅವತ್ತು ಏನೇನು ಸ್ಟೆಪ್ ಇಟ್ಟಿರ್ತೀವಲ್ಲ ಅದೆಲ್ಲ ರಾಂಗ್ ಸ್ಟೆಪ್ ಆಗಿರುತ್ತೆ. ಸೊ ಅವತ್ತು ರಾಂಗ್ ಸ್ಟೆಪ್ ಇಟ್ಟಿರ್ತೀವಲ್ಲ ಅದೇ ನಿಮಗೆ ಫೇಲ್ಯೂರ್ ಅಂತ ಕನ್ಸಿಡರ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ನೀವು ಅವತ್ತು ತುಂಬ ಹುಷಾರಾಗಿದ್ದರೆ ನಿಮಗೆ ಯಾವುದು ಫೇಲ್ಯೂರ್ ಅನ್ನೋದು ಇರೋದಿಲ್ಲ.
ಹ್ಮ್
ಸೊ ನನ್ನ ವಿಚಾರದಲ್ಲಿ ಏನಾಯಿತು ಅಂದರೆ ಒಂದಷ್ಟು ಆಯಿತು, ನನಗೂ ಒಂದಷ್ಟು ಎಕ್ಸ್ಪೀರಿಯನ್ಸ್ ಆಯಿತು. ಯಾರು ಸರಿ ಯಾರು ಕೆಟ್ಟವರು ಏನು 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 ಗೊತ್ತಾಗಲ್ಲ, ಸೆಲ್ಫ್ ಎಕ್ಸ್ಪೀರಿಯನ್ಸ್ ಆಗಬೇಕು, ಅದಾಗಲೇ ಆಗಲೇ ಗೊತ್ತಾಗೋದು. ಸೊ ಒನ್ ಒನ್ ಪಾರ್ಟಲ್ಲಿ ಓಕೆ ನಾವು ಸ್ಟ್ರಾಂಗ್ ಆಗ್ತೀವಿ, ಈ ಥರದವರೆಲ್ಲ ಬರ್ತಾ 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 ನಾವು ಸ್ಟ್ರಾಂಗ್ ಆಗ್ತೀವಿ, ಆ ಜನಗಳನ್ನ ಜಡ್ಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಫೋಕಸ್ನ ನಾವು ಇದಲ್ಲ ನಾವು ಬೇರೆ ಮಾಡಬೇಕು ಅನ್ನೋದು ನಮಗೆ ಒಂದು ಪಾಯಿಂಟಲ್ಲಿ ಅನ್ಸುತ್ತೆ. ಸೊ ಅದು ಅನ್ಸಿದ್ರೆ ಮಾತ್ರ ನೀವು ಸಕ್ಸಸ್ ಕಡೆ ಹೋಗ್ತೀರಾ ಅದು. ಸೊ ಅವಾಗಲೇ ಅನಿಸಿದ್ದು ನಾನು ನಾನು ನೀವು ಹೇಳ್ದಂಗೆ ನಿಮಗೆ ನಾನು ಟೂ ತೌಸಂಡ್ ತರ್ಟೀನ್ ಸೀರಿಯಸ್ ಆಗಿ ತೊಗೊಂಡು ಫೋರ್ಟೀನ್ ನಾನು ಮಾಡಿದ್ದು. ಬಟ್ ನಾನು ಸಿನಿಮಾ ಅಂತ ಟೇಕಪ್ ಮಾಡಿದ್ದು ಏಯ್ಟೀನಲ್ಲಿ.
ಇಡ್ಲಿ
ಏಯ್ಟೀನ್ ಡಿಸೆಂಬರ್ ನಂದು bicchugatti ಮುಹೂರ್ತ ಆಗಿತ್ತು.
ಹ್ಮ್
ಸೊ ಅಷ್ಟು ಟೈಮ್ ಇದೆಯಲ್ಲ, ಅದಷ್ಟು ಏನು ಅಂತ ತಿಳ್ಕೊಳಕ್ಕೆ ಗೊತ್ತಾಗಲ್ಲ ನಿಮ್ಗೆ. ಒಂದು ಫೀಲ್ಡ್ ಅಂದರೆ ತುಂಬ ಇನ್ ಡೆಪ್ತ್ ಗೊತ್ತಾಗಬೇಕಾಗತ್ತೆ.
ಹ್ಮ್ ಹೌದು.
ನಿಮ್ಮನ್ನು ಹಾಕೊಂಡ್ರೆ ಎಷ್ಟು ದುಡ್ಡು ಬರುತ್ತೆ, ಏನು ಬಿಸ್ನೆಸ್ ಇದೆ, ಏನು ಮಾರ್ಕೆಟ್ ಇದೆ, ಇಲ್ಲ ಮಾರ್ಕೆಟ್ ಇಲ್ಲ ಅಂದರೆ ಮಾರ್ಕೆಟ್ ಹೆಂಗೆ ಕ್ರಿಯೇಟ್ ಮಾಡಬೇಕು, ಮಾರ್ಕೆಟ್ ಇರೋರನ್ನ ಯಾವ ಥರ ಸೇರಿಸ್ಕೊಬೇಕು ಜೊತೆಯಲ್ಲಿ, ಅದೆಲ್ಲ ಗೊತ್ತಾಗೋಕ್ಕೆ ಸುಮಾರು ಟೈಮ್ ಹಿಡಿಯುತ್ತೆ. ಅಂದರೆ ಅಷ್ಟು ದಿನ ಸಸ್ಟೈನ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಆ ಪೀರಿಯಡಲ್ಲಿ ಇನ್ಕಮ್ ಇರಲ್ಲ, ಏನು ಮಾಡ್ತಿದೀವಿ ಅನ್ನೋದು ಗೊತ್ತಿರಲ್ಲ.
ಹ್ಮ್
ಎಲ್ಲರೂ ಕೇಳ್ತಿರ್ತಾರೆ ಯಾವಾಗ ಯಾವ ಸಿನಿಮಾ ಮಾಡ್ತೀರಿ ಏನು ಅಂತ, ಎಲ್ಲರಿಗೂ ಆನ್ಸರು ಕೂಡ ಮಾಡೋಕ್ಕಾಗಲ್ಲ ಆ ಟೈಮಲ್ಲಿ.
ಹ್ಮ್ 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 ಹ್ಮ್
ಸೊ ಒಂದಷ್ಟು ಹಡಲ್ಸ್ಗಳು ಫೇಸ್ ಮಾಡ್ಕೊಂಡು ಬರ್ತೀವಲ್ಲ, ಬಂದ ಮೇಲೆ ಮೇ ಬಿ ನೋಡಿ, ಆ ಫೋರ್ಟೀನ್ ಫಿಫ್ಟೀನ್ ಸಿಕ್ಸ್ಟೀನ್ ಗೊತ್ತಿಲ್ಲ, ಟ್ವೆಂಟಿ ಫೋರ್ ಹೇಳ್ತೀನಿ.
ಹ್ಮ್
ಯಾ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ನನ್ನ ನನಗೆ ಮೂರ್ನಾಲ್ಕು ಸಿನಿಮಾ ಕೈಯಲ್ಲಿದೆ, ರಿಲೀಸ್ಗೆ ರೆಡಿ ಇದೆ, ಫಿನಾನ್ಷಿಯಲಿ ಸ್ಟ್ರಾಂಗ್ ಆಗಿದ್ದೀನಿ ಇವತ್ತು.
ಹ್ಮ್ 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 ಹ್ಮ್
ಆ ಟೈಮೆಲ್ಲ ದಾಟ್ಬಿಟ್ಟು ಬರಬೇಕು ಯಾರೇ ಆಗಲಿ.
ಹ್ಮ್
ಬಟ್ ಎಲ್ಲರೂ ಹ್ಯಾಂಡ್ ಫೀಡ್ ಮಾಡಿದವರು ಹಂಡ್ರೆಡ್ ಪರ್ಸೆಂಟ್ ಫೇಲ್ಯೂರ್ ಆಗ್ತಾರೆ, ಗೊತ್ತಾಗಲ್ಲ ಇಲ್ಲಿ.
ಹ್ಮ್
ಅಂದರೆ ಮೋಸ ಮಾಡೋಕ್ಕೆ ಅಂತಲೇ ಒಂದು ದೊಡ್ಡ ನೆಟ್ವರ್ಕ್ ಕಾಯ್ತಾ ಇರುತ್ತೆ ಇಲ್ಲಿ ಇಂಡಸ್ಟ್ರಿಲಿ, ಒಳಗಡೆನೇ ಇರ್ತಾರೆ, ಗೊತ್ತಾಗಲ್ಲ.
ಇಂಡಸ್ಟ್ರಿ. ಓಕೆ ಓಕೆ
ಕಲಾವಿದರು ಮಕ್ಕಳು ಅಂದರೆ ನಿಮಗೆ ಈಸಿಯಾಗಿ ಪ್ರೊಡ್ಯೂಸರ್ ಸಿಗ್ತಾರೆ ಅನ್ನೋದೊಂದು ಒಂದಿರುತ್ತೆ. ಇವ್ರನ್ನ ಹಾಕೊಂಡ್ಬಿಟ್ರೆ ಒಂದು ನಾಲ್ಕು ಜನಕ್ಕೆ ಅಪ್ರೋಚ್ ಮಾಡಿಸ್ಬಿಟ್ಟು ಪ್ರೊಡ್ಯೂಸರ್ ತೊಗೊಂಬಿಡೋಣ ಅಂತ, ಮತ್ತು ಇವ್ರನ್ನ ಹಾಕೊಂಡ್ರೆ ಫೀಡಿಂಗ್ ಗಿಡಿಂಗ್ ಯಾರು ಕೊಡ್ತಾರೆ, ಆ ಥರದ್ದು ಒಂದಷ್ಟು ಕೆಟ್ಟ ಕಲ್ಪನೆಗಳಿರುತ್ತೆ ಇಲ್ಲಿ.
ಹ್ಮ್ ಹ್ಮ್ ಎಕ್ಸ್ಪೀರಿಯನ್ಸ್ ಆಗಿದೆ.
ನಂಗೆ ತುಂಬ ಆಗಿದೆ ಆ ಥರದ ಎಕ್ಸ್ಪೀರಿಯನ್ಸ್ಗಳು.
ಓಕೆ ಓಕೆ ಹಾಂ
ಅಂದರೆ ನಾನು ಹೇಳಿದ್ದಿದೆ ಇದೇ ಎಕ್ಸ್ಪೀರಿಯನ್ಸ್ಗಳು ಇವೇ ನಿಮ್ಮನ್ನ ಸ್ಟ್ರಾಂಗ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಒಂದು ಒಂದು ಪಾಯಿಂಟಲ್ಲಿ ಗೊತ್ತಾಗತ್ತೆ ಇದೆಲ್ಲ ವರ್ಕ್ ಆಗಲ್ಲ, ನಾವು ಬೇರೆನೇ ಮಾಡಬೇಕು ಅಂತ.
ಹ್ಮ್
ಸೊ ಅದು ಗೊತ್ತಾಗಕ್ಕೆ ಸುಮಾರು ವರ್ಷ ಆಗತ್ತೆ.
ಹ್ಮ್ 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 ಸೊ ಇವಾಗ ಒಂದು ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಗೊತ್ತಾಗಿದೆ, ಇಲ್ಲ ಇನ್ನೂ ಜಾಸ್ತಿ ಗೊತ್ತಾಗಿದೆ?
ಇಲ್ಲ, ಆಗಿರೋ ಎಕ್ಸ್ಪೀರಿಯನ್ಸ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗಿದೆ.
ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗಿದೆ.
<laughs> ಅಂದರೆ ಅಷ್ಟು, ಅಂದರೆ ನೀವು ನಿಮ್ಗೆ ಹೇಳೋದಲ್ವಾ, ಒಂದು ಒಂದು ಒಂದಷ್ಟು ಏಟ್ ತಿಂದ ಮೇಲೆ ಒಂದು ಶಿಲೆ ರೆಡಿ ಆಗೋದು.
ಓಕೆ, ಹಾಗಾದ್ರೆ ಹಾ ಹಾ ಓಕೆ ಓಕೆ
ಒಂದು ದೇವರು ವಿಗ್ರಹ ಒಳಗಡೆ ಇರಬೇಕು ಅಂದ್ರೆ ಅದನ್ನು ತುಂಬ ಏಟ್ ತಿಂದಿರತ್ತೆ.
ಓಕೆ ಹಾಗಾದ್ರೆ ನೆಕ್ಸ್ಟ್ ಸ್ಟೆಪ್ ಪ್ರತಿಯೊಂದು ಯೋಚನೆ ಮಾಡಿ ಹುಷಾರ ಇಡ್ಬೇಕಾಗತ್ತೆ.
ತುಂಬ ಹುಷಾರಾಗಿ. ಅದಕ್ಕೆ ಈಗ ನಾವು ನಮ್ಮ ಸೆಲೆಕ್ಷನ್ ಯಾವ ಥರ ಆಗಿದೆ ಅಂದರೆ, ಒಳ್ಳೆ ಪ್ರೊಡಕ್ಷನ್ ಹೌಸು, ಒಳ್ಳೆ ಕತೆ, ಒಳ್ಳೆ ಕಂಟೆಂಟು, ತುಂಬ ತುಂಬ ಚೂಸಿ ಆಗಿದ್ದೀವಿ.
ಬಟ್ ಚೂಸಿ ಆಗಿದ್ದೀರಾ ನೀವು?
ಅದಕ್ಕೆ ನೋಡಿ ನಮ್ಮ ನಮ್ಮ ಸಿನಿಮಾಗಳು ರೇಷಿಯೋ ಕಮ್ಮಿ ಇರುತ್ತೆ ನಂಬರ್ಸು. ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿಲಿ ರಿಲೀಸ್ ಆಯಿತು bicchugatti, ಅಗೇನ್ ಟ್ವೆಂಟಿ ಟ್ವೆಂಟಿ ಫೋರ್ಗೆ ಆಗ್ತಿದೆ.
ನಾಲ್ಕು ವರ್ಷ
ನಾಲ್ಕು ವರ್ಷ ಅಂದರೆ ನಿಮ್ಗೆ ಕೋವಿಡಿಂದ ಒಂದು ಎರಡು ವರ್ಷ ಹೋಯ್ತು.
ಹೋಯ್ತು.
ಅಂದರೆ ಶೂಟ್ಗಳು ಮಾಡಿದ್ದೀವಿ, ಒಂದಷ್ಟು ಒಳ್ಳೊಳ್ಳೆ ಕತೆಗಳು ಸೆಲೆಕ್ಟ್ ಮಾಡಿದ್ದೀವಿ. ಅಂದರೆ ಕತೆ ಸೆಲೆಕ್ಟ್ ಮಾಡಬೇಕಾಗತ್ತೆ, ಸಿಕ್ಕಿದೆಲ್ಲನೂ ಮಾಡೋಕ್ಕಾಗಲ್ಲ.
ಹ್ಮ್ ಕರೆಕ್ಟ್.
ನಿಮ್ಮ ನಿಮ್ಗೆ ಬರೋ ಕತೆಗಳು, ಬರೋ ಪ್ರೊಡಕ್ಷನ್ ಹೌಸ್ಗಳು ಯಾವ ಥರ ಮೇಕಿಂಗ್ ಮಾಡ್ತಾರೆ ಅನ್ನೋದು ನಿಮ್ಗೆ ಗೊತ್ತಿರಲ್ಲ. ಯಾವುದೋ ಇನ್ಫ್ಲೂಯೆನ್ಸಲ್ಲಿ ಬಂದಿರ್ತಾರೆ ಅವರು. ಇವ್ರನ್ನ ಹಾಕೊಳ್ಳಿ ಹಿಂದಿ ರೈಟ್ಸ್ ಇಷ್ಟಕ್ಕೆ ಹೋಗುತ್ತೆ, ಇವ್ರನ್ನ ಹಾಕೊಳ್ಳಿ ಟಿ ವಿ ಇಷ್ಟಕ್ಕೆ ಹೋಗುತ್ತೆ ಅಂತ ಎಲ್ಲಿ ಎಲ್ಲಿಂದ ನ್ಯೂಸ್ ತೊಗೊಂಡು ಬಂದಿರ್ತಾರೆ.
ಹ್ಮ್
ಮುಹೂರ್ತ ಮಾಡ್ತಾರೆ, ಸಿನಿಮಾ ಆಗುತ್ತೆ, ಅದು ನಿಂತೋಗುತ್ತೆ ಸಿನಿಮಾ.
ಹ್ಮ್
ಸೊ ಅದು ಅದು ಅವ್ರಿಗೂ ಎಫೆಕ್ಟು, ನಮ್ಮ ಕೆರಿಯರ್ಗೂ ಎಫೆಕ್ಟ್ ಅದು.
ಹ್ಮ್
ಸೊ ಅದಕ್ಕೆ ತುಂಬ ಚೂಸ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಟೆಕ್ನಿಕಲ್ ಟೀಮ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಒಂದು ಸಿನಿಮಾ.
ಎಲ್ಲ ಪ್ರತಿಯೊಂದು ಪೋಸ್ಟರ್ ಹಚ್ಚೋ ಹುಡುಗನೂ ಇಂಪಾರ್ಟೆಂಟ್ ಆಗ್ತಾನೆ. ನಿಮಗೆ ಕನ್ನಡ ಆಡಿಯನ್ಸ್ ಎಲ್ಲಿದ್ದಾರೆ ಅಲ್ಲಿ ಪೋಸ್ಟರ್ ಹಚ್ಚಿದ್ರೆ ಮಾತ್ರ ನಿಮ್ಮನ್ನ ಆಡಿಯನ್ಸ್ ಪುಲ್ ಮಾಡೋಕ್ಕಾಗೋದು. ಎಲ್ಲೋ ತೊಗೊಂಡೋಗಿ ಹಚ್ತಾನೆ ಅಂದರೆ ಅಂದರೆ ಅವತ್ತಿನ ಅವ್ನ ಮೈಂಡ್ ಸೆಟ್ಟು ನಮಗೆ ಇಂಪಾರ್ಟೆಂಟ್ ಆಗುತ್ತೆ.
ಆ್ಯಂಡ್ ಇಷ್ಟೊಂದೆಲ್ಲ ಕಲ್ತಿದ್ದೀರಾ, ಒಂದಷ್ಟು ಏಟ್ಗಳು ತಿಂದಿದ್ದೀರಾ, ಒಂದಷ್ಟು ಕಲ್ತಿದ್ದೀರಾ, ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಇದೆಲ್ಲರ ನಡುವೆ Pranayam ಸಿನಿಮಾ ಎಷ್ಟು ಸ್ಪೆಷಲ್ ಆಗುತ್ತೆ, ನೆಕ್ಸ್ಟ್ ಕರಿಯರ್ಗೆ ಎಷ್ಟು ಬೆಸ್ಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ?
ಅಂದರೆ ಎಲ್ಲೋ ಕೂತ್ಕೊಂಡು ಒಬ್ಬರು ಕತೆ ಬರೀತಿರ್ತಾರಲ್ಲ, Rajavardan ಇಟ್ಕೊಂಡು ಹಿಂಗೆ ಮಾಡ್ಬೋದಾ ಅಂತ, ಅವ್ರಿಗೆಲ್ಲ ಇದು ಪೋರ್ಟ್ಫೋಲಿಯೋ ಆಗುತ್ತೆ. ಅಂದರೆ Rajavardan ಇಟ್ಕೊಂಡ್ರೆ ನಿಮಗೆ bicchugatti ಅಂತ ಒಂದು ಹಿಸ್ಟಾರಿಕಲ್ ಸಿನಿಮಾನೂ ಮಾಡ್ಬೋದು ಅವನು. ಒಂದು ಲವರ್ ಬಾಯ್ ಆಗಿ Pranayam ಅಂತ ಒಂದು ರೊಮ್ಯಾಂಟಿಕ್ ಸೀನ್ಸ್ಗಳಲ್ಲಿ ಇಲ್ಲ ರೊಮ್ಯಾಂಟಿಕ್ ಫ್ಯಾಮಿಲಿ ಬಾಯ್ ಆಗಿ ಕಾಣಿಸ್ಕೊಬೋದು. ಹಾಗೆ ನಿಮ್ಗೆ ಇನ್ನೊಂದು ಪಿಕ್ಚರ್ ತೊಗೊಂಡ್ರೆ ನಾನು ಗ್ಯಾಂಗ್ಸ್ಟರ್ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ, ಗಜರಾಮ ತೊಗೊಂಡ್ರೆ ರೆಸ್ಲರ್ ಪ್ಲೇ ಮಾಡಿದ್ದೀನಿ. ಅಂದರೆ ನಮ್ಮ ನಮ್ಮ ಪೋರ್ಟ್ಫೋಲಿಯೋ ಇವೆಲ್ಲ ಬೇರೆ ಬೇರೆ ಪಾತ್ರಗಳನ್ನ ಮಾಡಿಕೊಂಡು, ಅಂದರೆ ಬೇರೆಯವ್ರನ್ನು ಇಮ್ಯಾಜಿನ್ ಮಾಡ್ಬೋದು, ಈ ಹುಡುಗ ಈ ಪಾತ್ರಕ್ಕೆ ಸೂಟ್ ಆಗ್ತಾರೆ ಅಂತ.
ಹ್ಮ್ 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 ಹ್ಮ್
ಆ ಥರದಲ್ಲಿ ಇದು ಒಂದು ಸ್ಪೆಷಲ್ ಆಗುತ್ತೆ ಪಿಕ್ಚರು. ಅಂದರೆ ಕಂಟೆಂಟ್ನ ನಂಬಿ ಈ ಸಿನಿಮಾನ ಮಾಡಿದ್ದೀವಿ. ಪ್ರೊಡ್ಯೂಸರು ಅಷ್ಟೇ, ಒಂದು ಎಂಟೊಂಬತ್ತು ಸಿನಿಮಾ ಮಾಡಿದ್ದಾರೆ ಅವರು. ಅವರು ಕೊಟ್ಟಂಥ ಕತೆ ಅವರು ತುಂಬ ಸ್ಟ್ರಾಂಗಾಗಿ ಬಿಲೀವ್ ಇತ್ತಿದ್ರ ಮೇಲೆ, ಇದು ತುಂಬ ಚೆನ್ನಾಗಾಗತ್ತೆ, ತುಂಬ ಚೆನ್ನಾಗಾಗತ್ತೆ.
ಹ್ಮ್
ಅದೇ ಥರ ಸಿನಿಮಾ ಕೂಡ ಮಾಡಿದ್ದಾರೆ.
ಹ್ಮ್ ಹ್ಮ್
ತುಂಬ ಚೆನ್ನಾಗಾಗತ್ತೆ ಅಂತ ನಂಬಿಕೆ ಇದೆ ಇಡೀ ಟೀಮ್ಗೆ.
ಹ್ಮ್ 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 ಒಂದಷ್ಟು ರೊಮ್ಯಾಂಟಿಕ್ ಸೀನ್ಗಳಲ್ಲೂ ಕೂಡ ಕಾಣಿಸ್ಕೊಂಡಿದ್ದೀರಾ, ಹೆಂಗ ಅನ್ನಿಸ್ತಾ ಒಂದು ಟೈಮಲ್ಲಿ?
ಆ್ಯಕ್ಚುಲಿ ಕಷ್ಟ ಅದು, ರೊಮ್ಯಾಂಟಿಕ್ ಸೀನ್ ಮಾಡೋದಿದೆಯಲ್ಲ ತುಂಬ ಕಷ್ಟ.
ಹಾಂ, ಓಕೆ.
ಮತ್ತೆ ಕನ್ನಡ ಬರೋ ಹೀರೋಯಿನ್ಗಳಿದ್ರೆ ಏನೋ ಮಾತುಕತೆ ಮಾಡಿಕೊಂಡು ಒಂದು ಕ್ಲೋಸ್ನೆಸ್ ಇರುತ್ತೆ ನಮಗೆ, ಒಂದು ಒಂದು ಫ್ರೆಂಡ್ಶಿಪ್ ಇರುತ್ತೆ.
ಹಾ ಹಾ ಹಾ.
ಅಟ್ಲೀಸ್ಟ್ ಯಾರೋ ಒಂದು ನಾಲ್ಕು ಹೆಸರು ಹೇಳಿದ್ರೆ ಎಲ್ಲೋ ನೋಡಿರ್ತೀವಿ ಅವ್ರನ್ನ.
ಹ್ಮ್ ನೋಡಿರ್ತೀವಿ, ಕೇಳಿರ್ತೀವಿ.
ಈ ಬಾಂಬೆಯಿಂದ ಬರ್ತಾರಲ್ಲ ಅವ್ರು ಯಾರು ಅನ್ನೋದೇ ನಮಗೆ ಗೊತ್ತಿರೋದಿಲ್ಲ.
ಓಕೆ.
ಸಡನ್ ಆಗಿ ಇವತ್ತು ನೀವಿಬ್ರು ಅವ್ರ ಗಂಡ ಹೆಂಡತಿ ಈ ಸೀನ್ ಮಾಡಬೇಕು ಅಂದಾಗ ತುಂಬ ಕಷ್ಟ ಆಗುತ್ತೆ ಆ್ಯಕ್ಚುಲಿ ಅದು. ನನ್ನ ಆ್ಯಕ್ಷನ್ ಪಿಕ್ಚರ್ ಮಾಡೋದು ಕಷ್ಟ ಅನ್ಕೊಂಡಿದ್ದೆ, ಲವ್ ಸ್ಟೋರಿ ಈಸಿ ಅನ್ಕೊಂಡಿದ್ದೆ. ಲವ್ ಸ್ಟೋರಿ ಮಾಡೋದು ಆ್ಯಕ್ಚುಲಿ ಕಷ್ಟ. ಆ ಬಾಂಡಿಂಗ್ ಬರಬೇಕು, ಇಲ್ಲ ನಿಮಗೆ ಫೇಕ್ ಅನ್ಸುತ್ತೆ ನೋಡೋಕ್ಕೆ.
ಹ್ಮ್ ಹ್ಮ್
ನಿಮಗೆ ನಿಜವಾದ ಗಂಡ ಹೆಂಡತಿ ಅನ್ನಿಸ್ಬೇಕು ಅಂದರೆ ಟೂ ಅವರ್ಸ್ ಎಂಟರ್ಟೈನ್ ಮಾಡಬೇಕಲ್ಲ ನಾವು ಜನನ್ನ.
ಹ್ಮ್ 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 ಹ್ಮ್
ಆ ಜನಕ್ಕೆ ಫೀಲ್ ಆಗಬಾರ್ದು ಇವರಿಬ್ರು ಕೆಮಿಸ್ಟ್ರಿ ಸರಿ ಇಲ್ಲ ಅಂತ.
ಹ್ಮ್ ಹ್ಮ್
ಸೊ ಆರ್ಟಿಸ್ಟ್ ಆಗಿ ತುಂಬ ಚಾಲೆಂಜಸ್ ಇರುತ್ತೆ, ಅದನ್ನೆಲ್ಲ ಮಾಡಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ.
ಹ್ಮ್
ಹಂಗಂತ ನಾ ಅವರು ನಮ್ಗೆ ಗೊತ್ತೇ ಇರಬೇಕು ಅನ್ನೋದು ಇರೋದು ಏನೂ ಇಲ್ಲ. ನಾವು ಮಾಡೋದೇ ಆ್ಯಕ್ಟಿಂಗು. ಸೊ ಆ್ಯಕ್ಟಿಂಗ್ ಏನೋ ಈಕ್ವಲ್ ಆಗಿ ಮಾಡ್ಕೊಂಡು ಹೋಗ್ತೀವಿ.
ಚೆನ್ನಾಗಿ ಬಂದಿದೆ ಎಲ್ಲ.
ತುಂಬ ಚೆನ್ನಾಗಿ ಬಂದಿದೆ.
ಓಕೆ, ಟ್ರೈಲರ್ ಗೊತ್ತಾಗ್ತಾ ಇದೆ. ಇನ್ನು ಸಿನಿಮಾದಲ್ಲಿ ನೋಡಿದ್ರೆ ಇನ್ನೊಂದಷ್ಟು ಸೀನ್ಸ್ಗಳು.
ಹ್ಞೂ ಯಾ ಸಿನಿಮಾದಲ್ಲಿ ನಿಮಗೆ ಒರಿಜಿನಲ್ ಕತೆ ಏನು ಅಂತ ಓಪನ್ ಆಗುತ್ತೆ.
ಹ್ಮ್ ಹ್ಮ್
ನಿಮಗೆ ನಾನು ಅದೇ ಹೇಳಿದ್ದು, ಟ್ರೈಲರು ಟೀಸರ್ ಜಸ್ಟ್ ಇನ್ವಿಟೇಷನ್ ಕರಿಯೋಕ್ಕೆ.
ಹ್ಮ್ ಓಕೆ.
ಅದು ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ನಿಮ್ಮನ್ನ ಅಟ್ರಾಕ್ಟ್ ಮಾಡೋಕ್ಕೆ ಅಂತ ಒಂದಷ್ಟು ಕಟ್ ಮಾಡಿರ್ತಾರೆ teaser trailer cinema team.
ಹ್ಮ್
Actually ಕಥೆನೇ ಬೇರೆ ಇರುತ್ತೆ ಸಿನಿಮಾದಲ್ಲಿ ಯಾವತ್ತೂ.
ಹ್ಮ್ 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 ಹ್ಮ್
ಇದು ಒಳ್ಳೆ ಸ್ಟ್ರಾಂಗ್ ಕಂಟೆಂಟ್. ನಿಮಗೆ Feb ninth maybe first show ಮುಗಿದ್ಮೇಲೆ ಗೊತ್ತಾಗತ್ತೆ ಪರ್ಫಾರ್ಮೆನ್ಸ್ ಇಲ್ಲ, ಇದು ಬೇರೆ ಥರನೇ ಇದೆ, Rajavardhan ಈ ಥರನೂ ನೋಡ್ಬೋದು, ನೀವು ಇಟ್ಕೊಂಡು ಇನ್ನೊಂದಷ್ಟು ಬರಿಬೋದು ಅನ್ನೋದು ಗೊತ್ತಾಗತ್ತೆ.
S S hmm hmm Super super. And February month ಅಂತ ಅಂದ್ರೆ ಲವರ್ಸ್ಗೆ ಸ್ಪೆಷಲ್ ಆಗಿರುವಂತ ಒಂದು ತಿಂಗಳು. ಸೊ ಅದರಲ್ಲೂ ಕೂಡ ಈ ಒಂದು ರೊಮ್ಯಾಂಟಿಕ್ ಥ್ರಿಲ್ಲಿಂಗ್ ಇರುವಂತ ಸಿನಿಮಾ Pranayam ಇದೇ ಫೆಬ್ರವರಿ ನೈನ್ತ್ಗೆ ರಿಲೀಸ್ಗೆ ರೆಡಿ ಇದೆ. ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಉಳಿದಿರುವಂಥದ್ದು.
ಹೌದು,
ನಿಮ್ಮ ಎರಡನೇ ಸಿನಿಮಾ ಇನ್ನೊಂದು ಸ್ಪೆಷಲ್ ಆಗುವಂತ ಸಿನಿಮಾ ಇದು. ಸೊ ಜನಗಳಿಗೆ ಯಾವ ರೀತಿಯಾಗಿ ಇನ್ವಿಟೇಷನ್ ಕೊಡ್ತೀರಾ?
ತುಂಬ ಕಷ್ಟಪಟ್ಟು ಒಂದು ಕತೆನ ಸೆಲೆಕ್ಟ್ ಮಾಡಿ, ಅಂದರೆ ಇವತ್ತಿನ ಟೈಮ್ಗೆ ಒಂದು ಕತೆ ಸೆಲೆಕ್ಟ್ ಮಾಡೋದೇ ತುಂಬ ಕಷ್ಟ ಆಗಿದೆ.
ಹ್ಮ್
ಅಂದರೆ ಕಂಟೆಂಟ್ ಬೇಸ್ ಸಿನಿಮಾಗಳಿಗೆ ಪ್ರೊಡ್ಯೂಸರ್ ಸಿಗಲ್ಲ.
ಹ್ಮ್
ಈ ಥರ ಕಂಟೆಂಟ್ಗಳು ಗೆಲ್ಲಬೇಕು, ಗೆದ್ರೇನೆ ನಿಮಗೆ ನೋಡಿ ಮಲಯಾಳಂ ಇಂಡಸ್ಟ್ರಿಯಲ್ಲಿ ಲಾಸ್ಟ್ ಇಯರ್ ನಿಮಗೆ ಒಂದು ನೂರೈವತ್ತು ಸಿನಿಮಾ ಏನೋ ಗೆದ್ದಿದೆ.
ಹ್ಮ್
ನಮ್ಮ ನಮ್ಮ ಇಂಡಸ್ಟ್ರಿಯಲ್ಲಿ ಗೆದ್ದಿರೋದೇ ಏಳು ಎಂಟು.
ಹ್ಮ್
ನಮ್ಮ ರೇಷಿಯೋ ತುಂಬ ಕಮ್ಮಿ ಇದೆ, ಸಕ್ಸಸ್ ರೇಷಿಯೋ ಕಮ್ಮಿ ಇದೆ.
ಹ್ಮ್
ಆ ಕಂಟೆಂಟ್ ಬೇಸ್ ಸಿನಿಮಾಗಳು ಗೆಲ್ಲಬೇಕು. ನಮ್ಮದು ಒಂದು ಐವತ್ತು ಅರವತ್ತು ಸಿನಿಮಾಗಳು, ಒಂದು ನೂರು ಸಿನಿಮಾಗಳು ಗೆದ್ದರೆ ಬಿಸ್ನೆಸ್ ವೈಸ್ ತುಂಬ ಚೆನ್ನಾಗಾಗತ್ತೆ, ತಿರುಗಿ ನೋಡ್ತಾರೆ.
ಹ್ಮ್
ನಿಮ್ಗೆ ಎಲ್ಲೋ ಒಂದು ಕಡೆ ನೆಟ್ಫ್ಲಿಕ್ಸಲ್ಲಿ ಇಲ್ಲ ಬೇರೆ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಕನ್ನಡ ಸಿನಿಮಾಗಳೇ ಇಲ್ಲ.
ಹ್ಮ್
ನಿಮ್ ಬೇರೆ ಕೋಪ ಬೇರೆ ಲ್ಯಾಂಗ್ವೇಜ್ ಕಮಿಡಿಯನ್ ಸಿನಿಮಾಗಳನ್ನು ಅಲ್ಲಿ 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 ಪ್ರೊಜೆಕ್ಟ್ ಆಗ್ತಿದೆ ಅಂದರೆ ಅವರೆಲ್ಲ ಕಂಟೆಂಟಿಂದ ಗೆದ್ಕೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಕಂಟೆಂಟ್ ಸಿನಿಮಾಗಳು ಗೆದ್ದರೆ ಒಂದಷ್ಟು ಇನ್ವೆಸ್ಟರ್ಸ್ಗಳು ಒಂದಷ್ಟು ನಾವು ಪ್ರಯತ್ನ ಮಾಡ್ಬೋದು.
ಹ್ಮ್ ಹ್ಮ್
ಅಂದರೆ ಸೇಫ್ ಗೇಮ್ ನಿಮಗೆ ಒಂದು ಕಮರ್ಷಿಯಲ್ ಸಿನಿಮಾ ಮಾಡ್ಕೊಂಡು ಹೋಗೋದು.
ಹ್ಮ್
ನಾವು ಫೈಟ್ ಮಾಡ್ತೀವಿ, ಆ್ಯಕ್ಷನ್ ಮಾಡ್ತೀವಿ, ಇದು ಮಾಡ್ತೀವಿ, ಡೈಲಾಗ್ಸ್ ಹೇಳ್ತೀವಿ, ಅದು ತುಂಬ ನೀಟ್ ಇದು.
ಹ್ಮ್
ಬಟ್ ಕಂಟೆಂಟ್ ಮಾಡೋದು ಕಷ್ಟ. ಇದು ಇದು ಹಿಂಗೂ ಆಗ್ಬೋದು ಹಿಂಗೂ ಆಗ್ಬೋದು, ಸಿನಿಮಾ ಹೇಳೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಸೊ ಈ ಥರ ಸಿನಿಮಾ ಗೆಲ್ಲಿಸ್ಕೊಬೇಕು, ಅದಕ್ಕೆ ನಾವು ಇಷ್ಟು ಹೋರಾಟ ನಮ್ಮದು. ಆಗಲಿಲ್ಲ ಅಂದಾಗ ನಮ್ಗೇನಾಗುತ್ತೆ, ಓಹ್ ಬೇಡ ನಾವು ಟಚ್ ಮಾಡೋದು ಬೇಡ ಅಂತ ನಾವು ಬಿಟ್ಬಿಡ್ತೀವಿ ಅದನ್ನು.
ಹ್ಮ್ ಹ್ಮ್
ಆ ಥರ ಸಿನಿಮಾಗಳು ಗೆದ್ರೇನೆ ಕಣ್ ಖಂಡಿತ ಇದು ನೀವು ಕೊಡೋ ಹಂಡ್ರೆಡ್ ರುಪೀಸ್ಗೆ ಮೋಸ ಆಗಲ್ಲ, ತುಂಬ ವರ್ತ್ ಅನ್ಸುತ್ತೆ ನಿಮಗೆ.
ಹ್ಮ್
ಒಂದೊಳ್ಳೆ ಫೀಲ್ ಗುಡ್ ಮೂವಿ ಆ ವ್ಯಾಲೆಂಟೈನ್ಸ್ ಡೇಗೆ, ಪ್ರೇಮಿಗಳಿಗೆ ಅಂತ. ನಮ್ಮಲ್ಲೂ ನಮ್ಮ ನಮ್ಮ ಲೈಫಲ್ಲೂ ಇದೆಲ್ಲ ನಡೀತಲ್ವಾ, ನಾವು ಹೀಗೆ ಇದ್ವಿ ಅಲ್ವಾ ಅಂತೆಲ್ಲ ನಿಮ್ಗೆ ಅನ್ಸುತ್ತೆ.
ಹ್ಮ್ ಹ್ಮ್ ಸೊ ಫೆಬ್ರವರಿ ನೈನ್ತ್ ನೀವು ಕೂಡ ವೇಟ್ ಮಾಡ್ತಾ ಇದ್ದೀರಾ?
ನಾನು ತುಂಬ ವೇಟ್ ಮಾಡ್ತಾ ಇದ್ದೀನಿ ಈ ಈ ಸಿನಿಮಾನ ಹೇಗೆ ರಿಸೀವ್ ಮಾಡ್ತಾರೆ ಅಂತ. ಅಂದರೆ bicchugatti ಗೆ ಒಂದು ಬೇರೆ ಥರ ಕಾನ್ಫಿಡೆನ್ಸ್ ಇತ್ತು ಒಳಗಡೆ, ಇದನ್ನ ಹೇಗೆ ರಿಸೀವ್ ಮಾಡ್ತಾರೆ ಅನ್ನೋದು ಒಂದು ಭಯ ಕೂಡ ಇದೆ ನನಗೆ.
Okay. Hmm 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 yes
ಅದನ್ನ ನಾನು ಫಸ್ಟ್ ಡೇ ಫ್ಯಾನ್ಸ್ ಜೊತೆನೆ ಸಿನಿಮಾ ನೋಡಿ, ಆಡಿಯನ್ಸ್ ಜೊತೆನೆ ಸಿನಿಮಾ ನೋಡಬೇಕು, ಅವ್ರ ರಿಯಾಕ್ಷನ್ ನೋಡಬೇಕು, ನಾವು ಅನ್ಕೊಂಡಿದ್ದು ಸರಿ ಇದೆಯಾ ತಪ್ಪಿದೆಯಾ ಅಂತ ಅವರೇ ಹೇಳಬೇಕು.
yes yes super and all the best ನಿಮ್ಮ ಎರಡನೇ ಸಿನಿಮಾಗೆ. ಫೆಬ್ರವರಿ ನೈನ್ತ್ ರಿಲೀಸ್ಗೆ ready ಇದೆ.
Thank you sir.
ಸೊ ಒಟ್ಟಿಗೆ ಥಿಯೇಟರ್ ಸಿಗೋಣ, ಸಿನಿಮಾನ ನೋಡೋಣ ಅಂತ ಹೇಳ್ತಾ ಇಷ್ಟೊತ್ತು Pranayam ಬಗ್ಗೆ ಮಾತಾಡೋದಕ್ಕೆ thank you sir.
ಖಂಡಿತ. Thank you so much. Thank you.
Yes, ನೋಡಿದ್ರಲ್ಲ Rajvardan ಅವರ ಮಾತು Pranayam ಬಗ್ಗೆ ಹೇಗಿತ್ತು ಅಂತ. ಅಂಡ್ ಇದೇ ಫೆಬ್ರವರಿ ಒಂಬತ್ತನೇ ತಾರೀಕು ಸಿನಿಮಾ ರಿಲೀಸ್ಗೆ ರೆಡಿ ಇದೆ. ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.